Hi hello everyone, welcome back to my YouTube channel. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ಇವತ್ತು ವೀಡಿಯೋ ಮಾಡ್ತಿರೋದು ಕಾರಣ ಅಂದರೆ, ನಮ್ಮಮ್ಮ ಅವರಮ್ಮ ನನಗೆ ಅಜ್ಜಿ ಆಗ್ತಾರೆ. ಅವರು ನಮ್ಮ ಮನೆಗೆ ಬಂದಿದ್ದಾರೆ. ಸೊ ಅವ್ರನ್ನ ಟೆಂಪಲ್ ಕರ್ಕೊಂಡು ಹೋಗ್ಬೇಕಂತೆ. ಇವತ್ತಿನ ಡೇ ನಮ್ಮ ಅಜ್ಜಿ ಜೊತೆ ಹೇಗಿರುತ್ತೆ ಅಂತ ಪೂರ್ತಿ ವಿಡಿಯೋ ನೋಡಿ ಗೈಸ್. ಇವಾಗ ನಾವು ಹೋಗ್ತಾ ಇದ್ದೀರಿ ಟಿಫನ್ ಮಾಡಿಕೊಂಡು. ನಾನು ನಮ್ಮ ಅಜ್ಜಿ ಟೂ ವೀಲರಲ್ಲಿ ಹೋಗ್ತಾ ಇರೋದು. ಅದಕ್ಕೆ ದೇವಸ್ಥಾನ ಹತ್ರ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲರೂ ನಾವು ಹೆಣ್ಮಕ್ಳು ನಮ್ಮ ಸಂಪ್ರದಾಯನ ಬಿಟ್ಕೊಡಲ್ಲ. ಗಾಯ್ಸ್, ಅನ್ಫಾರ್ಚುನೇಟ್ಲಿ ನಮ್ಮ ಅಜ್ಜಿ ಮನೆಗೆ ಬರಬೇಕಾಯಿತು. ಇವಾಗ ತಾನೇ ನಮ್ಮ ಅಜ್ಜಿ ಮನೆಗೆ ಬಂದ್ರಿ. ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ರೇಷನ್ ಕೊಡ್ತಾ ಇದ್ದಾರಂತೆ, ಅದಕ್ಕೆ ನಮ್ಮ ಅಜ್ಜಿ ಬಂದಿದ್ದಾರೆ ಮನೆಗೆ. ಇಲ್ಲಿಗೆ ಬಂದಿದ್ದೀವಿ. ಮತ್ತು ರೇಷನ್ ಎಲ್ಲ ತಗೊಂಡು ನಮ್ಮ ಮನೆಗೆ ಹೋಗಬೇಕು ಗೈಸ್. ಗೈಸ್, ಊರಿಗೆ ಬಂದೆ. ಹಂಗೆ ಇಲ್ಲ ನಮ್ಮ ಅಕ್ಕ ಪಾರ್ಲರ್ ಇತ್ತು, ಸ್ವಲ್ಪ ಕೆಲಸ ಇತ್ತು ಅಂತ ಹಂಗೆ ಬಂದಿದ್ದೀನಿ. ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಆಫ್ಟರ್ ಎ ಲಾಂಗ್ ಟೈಮ್ ಅವ್ರನ್ನೂ ಕೂಡ ಮೀಟ್ ಮಾಡಿರೋದು. ಅವ್ರನ್ನ ಕ್ಯಾಮ್ರಾದಲ್ಲಿ ತೋರಿಸಲ್ಲ, because ಅವರು ಇನ್ನೂ ರೆಡಿ ಆಗಿಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮ್ ಬಂದಾಗ ಅವ್ರನ್ನೂ ತೋರಿಸ್ತೀನಿ.
ರೇಷನ್ ಹತ್ರ ಬಂದರೆ ಎಷ್ಟು ಜನ ಕ್ಯೂ ಇದ್ದಾರೆ ನೋಡಿ ಗೈಸ್. ಅಂತೂ ಇಂತೂ ಸರ್ಕಸ್ ಮಾಡಿ ರೇಷನ್ ತಗೊಂಡ್ವಿ.
ಸೊ ಗೈಸ್, ಇವಾಗ ತಾನೇ ಮನೆಗೆ ಬಂದೆ. ನಮ್ಮ ಅಜ್ಜಿ ಮನೆಯಿಂದ ರೇಷನ್ ಎಲ್ಲ ಎತ್ತಿಕ್ಬಿಟ್ಟು ಮತ್ತು ನಮ್ಮ ತಾತ ಬಂದಿದ್ದರು. ನಮ್ಮ ತಾತನ ಮಾತಾಡಿಸ್ಕೊಂಡು ಇವಾಗ ತಾನೇ ಮನೆಗೆ ಬಂದಿದ್ದೀವಿ. ಮತ್ತು ಈ ದಿನ ಹೆಂಗಿರುತ್ತೆ ಅಂತ ಕಂಟಿನ್ಯೂ ಮಾಡ್ತೀನಿ ಗೈಸ್. ಸೊ ಗೈಸ್, ಅನ್ಫಾರ್ಚುನೇಟ್ಲಿ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಯಾವ ಥರ ಇರುತ್ತೆ ರೆಸಿಪಿ ಅಂತ ನೀವು ನೋಡಿ, ಕಮೆಂಟ್ ಮಾಡಿ ನನಗೆ ಯಾವ ಥರ ಇರುತ್ತೆ ಅಂತ. ನೀವು ಒಂದ್ಸತಿ ಟ್ರೈ ಮಾಡಿ. ಚಿಕನ್ ಫ್ರೈ ಮಾಡೋಣ ಬನ್ನಿ ಗೈಸ್.
ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಗೈಸ್. ಇದು ಸಾಂಬಾರು ಪುಡಿ, ನಾನು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಗೈಸ್. ಇದು ಧನಿಯಾ ಪುಡಿ, ಇದು ಚಿಕನ್ ಮಸಾಲ, ಗರಂ ಮಸಾಲ, ಖಾರದ ಪುಡಿ, ಮತ್ತು ಒಂದೇ ಒಂದು ಒಗ್ಗರಣೆಗೆ ಟೊಮೊಟೊ, ಮತ್ತು ಇದು ಈರುಳ್ಳಿ, ಮತ್ತು ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ.
ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ ಗೈಸ್. ಸಾಸಿವೆ ಹಾಕೋಣ ನೋಡಿ. ಸಾಸಿವೆ ಚಿಟ ಚಿಟ ಅಂದಾಗ ಹಿಂಗೆ ಹಾಕೋಣ. ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಗೈಸ್. ನೋಡಿ ಗೈಸ್, ಈರುಳ್ಳಿ ಬ್ರೌನ್ ಕಲರ್ ಆಗಿದೆ. ಇವಾಗ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಫ್ರೈ ಆಗಲಿ ಗೈಸ್ ಚೆನ್ನಾಗಿ. ಗೈಸ್ ಹಾಕೋಣ ಗೈಸ್.
ಹಸಿ ವಾಸನೆ ಹೋಗೋವರೆಗೂ ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಗೈಸ್. ಮಟನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಗೈಸ್, ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು ಗೈಸ್ ಚೆನ್ನಾಗಿ. ಸಿಂಪಲ್ ಆ್ಯಂಡ್ ಈಸಿ ಗೈಸ್, ಆರಾಮಾಗಿ ಮಾಡ್ಕೊಬೋದು ಎಲ್ಲರೂ. ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಸಾಕು. ಇದು ಸ್ವಲ್ಪ ಕುದಿಬೇಕು ಗೈಸ್, ಹಸಿ ವಾಸನೆ ಹೋಗ್ಬೇಕು ಟೊಮೊಟೊದು. ಗೈಸ್ ಎಷ್ಟು ಚೆನ್ನಾಗಾಗಿದೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಮಿಕ್ಸ್ ಮಾಡೋಣ. ಇವಾಗ ತೊಳೆದಿಟ್ಕೊಂಡಿರೋ ಚಿಕನ್ ಹಾಕೋಣ ಗೈಸ್. ನೀಟಾಗಿ ಚಿಕನ್ನ ಒಂದೆರಡು ಮೂರು ಸತಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಗೈಸ್. ನಮ್ಮ ಮನೇಲಿ ಎಲ್ಲರಿಗೂ ಲೆಗ್ ಪೀಸ್ ಅಂದರೆ ಇಷ್ಟ ಗೈಸ್, ಅದಕ್ಕೆ ಲೆಗ್ ಪೀಸ್ ಹಾಕ್ಸ್ಕೊಂಬಂದಿದ್ದೀರಿ. ಮತ್ತು ಮಸಾಲೆ ಏನಿರುತ್ತೆ ಅದನ್ನೇ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ ಗೈಸ್. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ ಗೈಸ್. ಮಸಾಲೆ ಎಲ್ಲ ಇರುತ್ತೆ, ನಾವೊಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಬೇಕು, ಇಲ್ಲಾಂದರೆ ಉಪ್ಪು ರೋಸ್ ಆಗಿಬಿಡ್ತೈತೆ ಗೈಸ್, ನಿಮ್ಗೆ ತಿನ್ನೋಕ್ಕಾಗಲ್ಲ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಗೈಸ್. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಪುದೀನ ಕಟ್ ಮಾಡ್ಕೊಂಡಿರೋದು ಹಾಕೊಳ್ಳೋಣ ಗೈಸ್. ಇವಾಗ ಸ್ವಲ್ಪ ಹಾಕ್ಕೊಬೇಕು, ಆಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ ಲಾಸ್ಟಲ್ಲಿ. ಅದಕ್ಕೆ ನೀರು ಸ್ವಲ್ಪ ಹಾಕ್ಕೊಳ್ಳೋಣ ಗೈಸ್. ಒಂದು ಲೋಟ ಹಾಕ್ಕೊತಿದ್ದೀನಿ ನಾನು. ನಿಮ್ಗೆ ಫ್ರೈ ಜಾಸ್ತಿ ಬೇಕಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಗೈಸ್, ಅಷ್ಟೇ. ಆಹಾ, ಘಮ ಘಮ ಅಂತಿದೆ ಗೈಸ್. ಒಂದ್ಸತಿ ಟ್ರೈ ಮಾಡಿ, ಈಸಿ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಬೋದು. ಇದು ಸ್ವಲ್ಪ ಬೇಯಲಿ ಗೈಸ್, ಮತ್ತೆ ಸಿಗ್ತೀನಿ ಬೆಂದಮೇಲೆ. ಇದಿದೆ ಗೈಸ್, ಇದಕ್ಕೆ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಈ ಥರ ಇದೆ ಗೈಸ್ ಫೈನಲಿ.
ಚಿಕನ್ ಫ್ರೈ ಎಲ್ಲ ಮಾಡಿದಾಯಿತು ಗೈಸ್. ತುಂಬ ಚೆನ್ನಾಗಿದೆ, ಸಖತ್ತಾಗಿತ್ತು ಗೈಸ್. ನಾನು ಟ್ರೈ ಮಾಡಿದೆ, ನೀವು ಒಂದ್ಸತಿ ಟ್ರೈ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಮತ್ತು ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.